ಹುಡುಗರು ತಿನ್ನೋ ಕೂಟ ಸಹ ಅನ್ಕೊಂಡ್ಬಿಟ್ಟವ್ರೆ. ಹೋಗೋಕ್ಕೆ ಪರ್ಮಿಷನ್ ಇಲ್ಲ, ಬಟ್ ಆದರೂ ನಾವು ಹೋಗ್ತಾ ಇದ್ದೀವಿ. ಲೈಫ್ ಸ್ವಲ್ಪ ಅಡ್ವೆಂಚರಸ್ ಆಗಿರ್ಬೇಕು ಅಂತ ಇಲ್ಲ ಕರ್ಕೊಂಬಂದೆ. ಬಸವಣ್ಣ ಅವರಿದ್ದಾರೆ, ಚಿಕ್ಕದು, ಮತ್ತು ಈ ಚಿಕ್ಕದು ಶಿವಲಿಂಗ ಇದೆ. ದಾರಿ ಇಲ್ಲದ ಕಾರಣ ಓ ಇವಾಗ ಬಂಡೆ ಹೆಂಗ್ಲ ಹತ್ತದು.
ಬರ್ಬೇಕು ಬರ್ಬೇಕು.
ಅವನೇ ಮೊದಲೇ ಸ್ಟಾರ್ಟ್ ಮಾಡ್ದ ಅವನೇ, ಇದೆಲ್ಲ ಆಗಿದ್ದು ಅವನಿಂದಾನೆ. ನಾನ್ ತೋರಿಸ್ತೀನಿ, ನಾನ್ ದಾರಿ ತೋರಿಸ್ತೀನಿ ಅಂತ ಹೋದ ಮುಂದೆ. ಹಾಯ್ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ಲಾಸ್ಟ್ ವಿಡಿಯೋದಲ್ಲಿ ನಿಜಗಲ್ಗೆ ಹೋಗಿದ್ವಿ, ಅದೇ ಥರ ಇವತ್ತು ಸಿದ್ದರ ಬೆಟ್ಟಕ್ಕೆ ಬಂದಿದ್ದೀವಿ. Siddara Betta ಎಂಟ್ರೆನ್ಸು. ನಮ್ಮ ಹುಡುಗರು ತಿನ್ನೋ ಕೂಟ ಸಹ ಅನ್ಕೊಂಡ್ಬಿಟ್ಟವ್ರೆ.
ಅವ್ರಿಗೆ ಕೊಡಕಲಿ.
ಅವ್ರಿಗೇನೆ ಅವ್ರಿಗೆ ಕೊಡಕ್ಕ?
ಅಲ್ಲಿ ಅವ್ರು ಯಾರೋ ಕೊಡು ಅಂದ್ರು ಅವ್ರಿಗೆ. ಅಲ್ಲೋ ಇದಾರೆ ನೋಡೋರು, ಹಂಗೆ ತಿರ್ಗ್ಸು.
ಹ್ಞೂ, ಇಷ್ಟು ಒಳ್ಳೆ ಕೆಲಸ ಮಾಡ್ತೀರಾ ನೀವು.
ಅಲ್ಲಿ ಇದಾರಲ್ಲ, ಅವ್ರಿಗೆ ಕೊಡಕ್ಕೆ.
ಹ್ಞೂ ಹ್ಞೂ ನಡ್ರಿ. ಸೊ ಫೈನಲಿ ಬಂದ್ವಿ, ಬೆಟ್ಟದ ಮೇಲೆ ಹತ್ತಿದ್ದೀವಿ. ಇವಾಗ ಒಳಗಡೆ ಹೋಗ್ಬೇಕು. ಇದೆ ಫುಲ್ಲು ಗುಹೆ ಒಳಗಡೆ. ಅಂದರೆ ಇಲ್ಲಿ ವರ್ಷದ 365 ದಿನ ಈ ಥರ ನೀರು ಹರಿತಾ ಇರುತ್ತೆ.
ದೇವಸ್ಥಾನ.
ಹಾಂ, ಇದೇ ದೇವಸ್ಥಾನ.
ಯಾರಿಲ್ಲ, ನಾವೇ.
ನೀನೇ ಕೈ ಮುಕ್ಕೊಂಡು ಹೋಗ್ತಾ ಇರಬೇಕು. ಈಗ ಇದು ಕಲ್ಯಾಣಿ, ಇದರಲ್ಲಿ ಯಾವಾಗಲೂ ನೀರಿರುತ್ತೆ.
ಹಿಡ್ಕ.
ವರ್ಷದಲ್ಲಿ ಯಾವಾಗ ಬಂದರೂ ನೀರಿರುತ್ತೆ ಇದರಲ್ಲಿ.
ಯಾರು ಇಲ್ಲ. ಮುಖ
ಸಿದ್ದರ ಬೆಟ್ಟದಲ್ಲಿ ಏನು ಸಿಗುತ್ತೋ ಈ ನೀರು, ಈ ನೀರಲ್ಲಿ ಸ್ನಾನ ಮಾಡೋದ್ರಿಂದ ಏನಾದರೂ ಕಾಯಿಲೆ ಇದ್ದರೆ ಕಾಯಿಲೆ ಹೋಗುತ್ತೆ, ಮತ್ತು ಒಳ್ಳೇದಾಗುತ್ತೆ ಅಂತ ಹೇಳ್ತಾರೆ. ಅದರಿಂದ ಆಲ್ಮೋಸ್ಟ್ ಎಲ್ಲ ಇಲ್ಲಿ ಬರೋರೆಲ್ಲ ಇಲ್ಲಿ ಬಂದು ಆ ನೀರಿಂದ ಸ್ನಾನ ಮಾಡ್ಕೊಂಡು ಹೋಗ್ತಾರೆ. ಸಿದ್ದರ ಬೆಟ್ಟನ ಎಕ್ಸ್ಪ್ಲೋರ್ ಮಾಡೋಣ ಅಂತ ಬಂದ್ವಿ, ಆದರೆ ಒಳಗಡೆ ಗುಹೆ ಒಳಗಡೆ ಹೋಗಿ ಬಿಡ್ತಾ ಇಲ್ಲ. ಅದಕ್ಕೆ ನಾವು ಆನ್ಲೈನಲ್ಲಿ ಪರ್ಮಿಷನ್ ತೊಗೋಬೇಕಂತೆ. ಇದು ಅರಣ್ಯ ವಿಹಾರ ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನಾವು ಟಿಕೆಟ್ ಬುಕ್ ಮಾಡ್ಕೊಂಬಂದರೆ ಫಾರೆಸ್ಟ್ ಆಫೀಸರ್ ಕಡೆಯಿಂದ ಬರುತ್ತೆ. ಆ ಟಿಕೆಟ್ ಬುಕ್ ಮಾಡೋದು ಹೆಂಗೆ ಅಂತ ಹಾಕಿರ್ತೀನಿ, ನೋಡ್ಕೊಳ್ಳಿ ನೀವು. ನೆಕ್ಸ್ಟ್ ಟೈಮ್ ಬರಬೇಕಾದ್ರೆ ಆ ಟಿಕೆಟಲ್ಲಿ ಬುಕ್ ಮಾಡ್ಕೊಂಡು ಬಂದರೆ ಅವರೇ ಫಾರೆಸ್ಟ್ ಆಫೀಸರೇ ಒಳಗಡೆ ಎಲ್ಲ ಕರ್ಕೊಂಡೋಗಿ ಗುಹೆನೆಲ್ಲ ಎಕ್ಸ್ಪ್ಲೋರ್ ಮಾಡಿಬಿಟ್ಟು ಅವರೇ ಇನ್ಫಾರ್ಮೇಷನ್ ಕೊಡ್ತಾರೆ. ಈ ದೇವಸ್ಥಾನ ಇದೆಯಲ್ಲ, ಈ ದೇವಸ್ಥಾನದಿಂದ ಹಿಂಗೆ ಸ್ವಲ್ಪ ಒಳಗಡೆ ಬಂದು ಹಿಂಗೆ ಹಿಂದೆ ಹೋದರೆ ಹಿಂದೆಗಡೆ ಕೋಟೆ ಎಲ್ಲ ಇದೆ. ಬಟ್ ಅಲ್ಲಿ ಹೋಗೋಕ್ಕೆ ಪರ್ಮಿಷನ್ ಇಲ್ಲ, ಬಟ್ ಆದರೂ ನಾವು ಹೋಗ್ತಾ ಇದ್ದೀವಿ ಅಷ್ಟೇ. ಹೋಗ್ಬೇಕು, ಏನೂ ಮಾಡೋಕ್ಕಾಗಲ್ಲ.
ಬಂದಿರೋದೇ ಅದು.
ಬಟ್ ಯಾರೋ ಬಂದಿರೋದೇ ಅದಕ್ಕೆ ನಾವು ಅಷ್ಟು ದೂರದಿಂದ ಏನಕ್ಕೆ ಬಂದಿರೋದು ನಾವು? ಪರ್ಮಿಷನ್ ಇದ್ದರೂ ಇಲ್ಲ ಅಂದರೂ ಹೋಗ್ತಾ ಇರೋದೆ, ನಮ್ಮದೇ ಜಾಗ. ಬಟ್ ಗುಹೆ ಒಂದು ಅದೊಂದಕ್ಕೆ ಹೋಗೋಕ್ಕಾಗಲಿಲ್ಲ.
ಬಟ್ ಇಲ್ಲಿಗೆಲ್ಲ ಬರಬೇಕು ಅಂದರೆ ಪರ್ಮಿಷನ್ ಇರಬೇಕು. ವಿತ್ ಗೈಡು ಫಾರೆಸ್ಟ್ ಆಫೀಸರ್ ಬರ್ತಾರೆ, ಅವ್ರು ಬಂದು ಎಲ್ಲ ನಿಮಗೆ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಪರ್ ಪರ್ಸನ್ 250 ಏನೋ ಇದೆ ಅರಣ್ಯ ವಿಹಾರ ವೆಬ್ಸೈಟಲ್ಲಿ. ಹಾಂ, ಇದೇ ದಾರಿ. ಆ್ಯಕ್ಚುಲಿ ದಾರಿ ಇರೋದಿಲ್ಲಿ,
ನೀನು ಯಾಕೆ ಹಂಗೆ ಬಂದೆ?
ಬಟ್ ನಾನು ಅಡ್ವೆಂಚರ್ ಲೈಫ್ ಅಂದಮೇಲೆ ಸ್ವಲ್ಪ ಅಡ್ವೆಂಚರ್ ಮಾಡಬೇಕು, ಲೈಫ್ ಸ್ವಲ್ಪ ಅಡ್ವೆಂಚರಸ್ ಆಗಿರಬೇಕು ಅಂತ ಇಲ್ಲಾಸ್ ಕರ್ಕೊಂಬಂದೆ. ಓ ಇಲ್ಲಾಸ್ ಬಾ, ನಿಂಗೆ ಭಯ ಹಂಗಿದ್ರೆ. ಆ ಆ ಬಂದ್ಬಿಟ್ಟ.
ಈಗಿಂದ ಬರೋದು ಹೋಗಿ
ಹಾಂ,
ತುಂಬ ತುಂಬ ದೊಡ್ಡ ಕಾಡು ಥರ ಇದೆ. ಬಟ್ ಆದರೆ ಇಂಥ ಪ್ಲೇಸ್ಗಳಿಗೆ ಬಂದ ಮಳೆಗಾಲದಲ್ಲಿ ಬಂದರೆ ಮಾತ್ರ ಹೆವೆನ್, ಸ್ವರ್ಗ ಕಣ್ರಿ, ಸ್ವರ್ಗ ಸ್ವರ್ಗ. ನಮ್ಮ ಹುಡುಗರು ಅಪರೂಪಕ್ಕೆ ಹೋಗ್ತಾವ್ರೆ, ಆದರೆ ಫುಲ್ಲು ಟಯರ್ಡ್ ಆಗಿಬಿಟ್ಟವ್ರೆ. ಅದಕ್ಕೆ ಒಂದು ವಾಟರ್ ಬಾಟ್ಲ್ ತಗೊಂಡಿದ್ದೀವಿ. ಇವ ನೋಡಿದ್ರೆ ನೀರು ಕುಡಿತಾವನಾಗ್ಲೇ, ಸುಸ್ತಾಗ್ಬಿಟ್ಟನ ಹುಡುಗ ಪಾಪ. ನೋಡಿ ಒಳ್ಳೊಳ್ಳೆ ಪ್ಲೇಸ್ ಇದೆ, ಬಂದರೆ ಮಾತ್ರ ಹೆಂಗಿರುತ್ತೆ ಅಂದರೆ ಹೆಂಗಿರುತ್ತೆ, ಹೇಳಿದ್ರೆ ಅರ್ಥ ಆಗಲ್ಲ, ಬಟ್ ಬಂದು ಅನುಭವಿಸ್ಬೇಕಷ್ಟೆ. ದೇವಸ್ಥಾನಕ್ಕೆ ಬಂದವರೆಲ್ಲ ಈ ಕಡೆ ಬರಲ್ಲ, ನಮ್ಮಂಥ ಕೆಟ್ಟಿರೋ ನನ್ನ ಮಕ್ಕಳೆಲ್ಲ ಬಂದುಬಿಡ್ತಾರೆ. ಈ ಥರ Dare To Explore ಅಂದ್ಕೊಂಡು ಧೈರ್ಯದಿಂದ ಮುನ್ನುಗ್ಗೋಣ,
ಎಕ್ಸ್ಪ್ಲೋರ್ ಮಾಡಕ್ ಬರ್ತೀವಿ ನಾವು.
ಧೈರ್ಯದಿಂದ ಮುನ್ನುಗ್ಗೋಣ ಅಂತ ಹೇಳ್ಬಿಟ್ಟು ಬರ್ತೀವಿ. ಖಂಡಿತವಾಗಿ ಒಬ್ಬೊಬ್ಬರೇ ಮಾತ್ರ ಬರಕ್ಕೆ ಹೋಗ್ಬೇಡ್ರಿ, ಯಾಕಂದರೆ ನೋಡಿ ಪ್ಲೇಸ್ ನೋಡ್ರಿ ಹೇಗಿದೆ ಅಂತ ನೋಡ್ರಿ, ಒಂದ್ಸರಿ ನೋಡ್ರಿ.
ಅವಾಗವಾಗ ನೀವು ಸಹ ನಮ್ಮ ಥರ ಈ ಥರ ಒಳ್ಳೆ ಅಡ್ವೆಂಚರ್ ಆಗಿ ಸುತ್ತಾಡ್ಕೊಂಡು ತಿರ್ಗಾಡ್ಕೊಂಡು ಲೈಫ್ನ ಎಂಜಾಯ್ ಮಾಡಿ.
ಇರೋದೊಂದು ಜನ್ಮ,
ಹಾಂ, ಹೇಳು ಮುಂದಕ್ಕೆ.
ಹೋಗೋಣ್ರಿ
ಹಾಂ, ಪಾಪ ಇವನು ಇಷ್ಟು ದಿನ ರೂಮಲ್ಲಿ ವಿಡಿಯೋ ಕಾಲಲ್ಲಿ ಮಾತಾಡ್ಕೊಂಡು ಕುತ್ಕೊತಾ ಇದ್ದ. ನಾನು ಹೋಗ್ಲಿ ಪಾಪ ಅಂತ ಕರ್ಕೊಂಬಂದಿದ್ದೀನಿ.
ಅಂತ ಇವನ್ ಅನ್ಕೋಬೋದಷ್ಟೇ, ಆ ಥರ. ಬಟ್ ನಾವು ತುಂಬ ತುಂಬ ಅಡ್ಡಾಡಿದೀವಿ, ಬೇರೆ ಬೇರೆ ಪ್ಲೇಸ್ಗೆಲ್ಲ ಹೋಗಿದ್ದೀವಿ, ಬಟ್ ಇವ್ನು ನೋಡಿಲ್ಲ ಅಷ್ಟೇ. ಈ ನಡುವೆ ಇವ್ನು ಹೋಗ್ತಾ ಇದ್ದಾನೆ ಅಷ್ಟೇ, ನಾವು ಅದಕ್ಕೂ ಮುಂಚೆ ಎಲ್ಲ ಹೋಗಿದ್ದೀವಿ.
ಅದಕ್ಕೂ ಮುಂಚೆ ಅಂದರೆ
ನೀನು ಡೇರ್ ಟು ಎಕ್ಸ್ಪ್ಲೋರ್ ಮಾಡೋಕ್ಕಿಂತ ಮುಂಚೆ ಬೇರೆ ಬೇರೆ ಕಡೆ ಎಲ್ಲ ಹೋಗಿದ್ದೀವಿ.
ಜಮಾನ್ದಲ್ಲ. ಈ ಬೆಟ್ಟದಲ್ಲಿರೋ ಆಲ್ಮೋಸ್ಟ್ ಆಲ್ ಎಷ್ಟೊಂದು ಗಿಡಗಳು ಇದು ಏನಕ್ಕೆ ಯೂಸ್ ಮಾಡ್ತಾರೆ ಅಂದರೆ ಮೆಡಿಸಿನ್ಸ್ಗೆ ಯೂಸ್ ಮಾಡ್ತಾರೆ.
ನೋಡ್ರಿ ಈ ಥರ ಎಲ್ಲ ಬಂದು ಕಲ್ಲುಗಳೆಲ್ಲ ಹಾಳು ಮಾಡಬಾರ್ದು ನೋಡ್ರಿ.
ಯಾಕಂದರೆ ಈ ಬೆಟ್ಟದ್ದು ಪುರಾಣ ಏನಂದ್ರೆ ರಾಮಾಯಣದ ಕಾಲದಲ್ಲ, ರಾಮ ಇದ್ದಿದ್ದು, ಆ ರಾಮಾಯಣದ ಕಾಲದಲ್ಲಿ ಲಕ್ಷ್ಮಣ ಸತ್ತಾಗ
ಲೇ ಲೇ
ಈ ಕಡೆ ಒಂದ್ ದಾರಿ ಇದೆ, ಈ ಕಡೆ
ರಾಮ ಏನ್ ಮಾಡ್ತಾನೆ ಅಂದ್ರೆ, ಆ ಸೈಡ್ ಏನಕ್ಕೆ ಹೋಯ್ತು ಈ ಕಡೆಗೆ ಬರಲಿ.
ರಾಮ ಆಂಜನೇಯಂಗೆ ಸಂಜೀವಿನಿ ತಗೊಂಬರ್ಬೇಕು ಅಂತ ಹೇಳಿದಾಗ ಆಂಜನೇಯಂಗೆ ಗೊತ್ತಿಲ್ದಿರ ಬೆಟ್ಟ ಬೆಟ್ಟನೇ ಎತ್ಕೊ ಬರ್ತಾರೆ. ಆ ಬೆಟ್ಟ ಎತ್ಕೊಂಡು ಹೋಗ್ಬೇಕಾದ ಟೈಮಲ್ಲಿ ಒಂದು ಅದ್ರ ತುಣುಕು ಇಲ್ಲಿ ಬಿದ್ದು ಇಲ್ಲೆಲ್ಲ ಸಂಜೀವಿನಿದು ಬೆಳ್ಕೊಂಡಿದೆ ಅಂತ ಹೇಳ್ತಾರೆ. ಮತ್ತೆ ಇಲ್ಲಿ 200ಕ್ಕಿಂತ ಹೆಚ್ಚು ಗಿಡಮೂಲಿಕೆಗಳ ಥರ ಗಿಡಗಳಿದಾವೆ ಇಲ್ಲಿ. ನೋಡೋದೇ ಅಂದ್ರೆ ನೀವು ಯಾವ್ದಾದ್ರು ಗಿಡಗಳನ್ನ?
ನೋಡಿದ್ವಿ,
ಯಾವ ಗಿಡ?
ಹೆಸರು ಗೊತ್ತಿಲ್ಲ, ತುಂಬಾ ಗಿಡ ನೋಡಿದ್ವಿ.
ಹಾಂ ಹಾಂ ಆಲ್ಮೋಸ್ಟ್ ಎಲ್ಲರೂ ದೇವಸ್ಥಾನಕ್ಕೆ ಬಂದು ವಾಪಸ್ ಹೋಗ್ತೀರಾ. ಅದೇ ದೇವಸ್ಥಾನದಿಂದ ಒಂದು ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಹೋಗೋ ದಾರಿ ಒಂದು ಸ್ವಲ್ಪ ಕಷ್ಟ ಆಯ್ತು ಅಷ್ಟೇ.
ಬಟ್ ಈ ಕಡೆ
ಬಟ್ ಮುಂದೆ ಸ್ವಲ್ಪ ವ್ಯೂ ಎಲ್ಲ ತುಂಬ ಚೆನ್ನಾಗಿದೆ. ಮೇಲೆ ಸಹ ಕೋಟೆ ಇದೆ, ಮತ್ತು ಅಲ್ಲೂ ಒಂದು ದೇವಸ್ಥಾನ ಇದೆ. ಅಲ್ಲೂ ತುಂಬ ಒಂದು ದೊಡ್ಡ ಬಂಡೆ, ಒಂದೇ ಬಂಡೆ ಇದೆ, ಅದೆಷ್ಟೋ ಎಕರ್ಸ್ ಇದೆ ಆ ಬಂಡೆ, ಒಂದೇ ಬಂಡೆ ಇರೋದು. ತುಂಬ ಚೆನ್ನಾಗಿದೆ ಮೇಲೆ. ಇವಾಗ ಅದನ್ನ ನೋಡೋಣ ಅಂತ ಹೋಗ್ತಾ ಇದೀವಿ, ನೋಡೋಣ. ಇವಾಗ ದೇವಸ್ಥಾನದಿಂದ ಒಂದು 20 ಮಿನಿಟ್ಸ್ ಮುಂದೆ ನಡ್ಕೊಂಬಂದ್ರೆ ಇಲ್ಲಿ ಬಂಡೆ ಕಾಣಿಸ್ತಾ ಇದೆಯಲ್ಲ, ಇದು ಸಿಗುತ್ತೆ. ಇದ್ರ ಮೇಲೆ ಆ ಸೈಡೇನೆ ಕೋಟೆ ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಎಲ್ಲೂ ಪ್ಲೇಸು, ನೋಡೋಣ ಬನ್ನಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಚಿಕ್ಕದಾಗೆ ರೂಮ್ ಥರ ಅದಿದೆಯಲ್ಲ, ಅದೇ ದೇವಸ್ಥಾನ. ಮತ್ತು ಈ ಸೈಡ್ ಇಲ್ಲಿ ಹುಲ್ಲಿಂದೆಲ್ಲ ಏನು ಕಾಣಿಸ್ತಾ ಇದೆ, ಇದು ಮೊದಲು ಕೋಟೆ ಆಗಿತ್ತು, ಬಟ್ ಇವಾಗೆಲ್ಲ ಬಿದ್ದೋಗಿದೆ. ಉಳಿದ ಅವಶೇಷ ಅಂತಾರಲ್ಲ, ಇವಾಗ ಉಳ್ದಿರೋದು ಇಷ್ಟಷ್ಟೇ. ಇದೆ ನೋಡಿ ದೇವಸ್ಥಾನ. ಇಲ್ಲೂ ಅಷ್ಟೇ ಶಿವನ ದೇವಸ್ಥಾನ ಇದೆ ಫುಲ್ಲು ಟಾಪಲ್ಲಿ. ಚಿಕ್ಕ ಶಿವಲಿಂಗ ಇದೆ. ಮತ್ತು ಇಲ್ಲಿ ಬಸವಣ್ಣ ಅವರಿದ್ದಾರೆ ಚಿಕ್ಕದು. ಮತ್ತು ಇಲ್ಲಿ ಚಿಕ್ಕದು ಶಿವಲಿಂಗ ಇದೆ ನೋಡಿ. ಇಲ್ಲೆಲ್ಲ ಕಲ್ ಮೇಲೆ ಕಲ್ಲು ಜೋಡಿಸಿದ್ದಾರೆ. ಅದು ಯಾಕೆ ಆ ಥರ ಕಲ್ ಮೇಲೆ ಕಲ್ಲು ಜೋಡಿಸಿದ್ದಾರೆ ಅಂತ ನಮ್ಮ ಮನು ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಹಾಂ ಹೇಳಿ ಮನು ಅವರೇ, ಯಾಕೆ ಆ ಥರ ಕಲ್ ಮೇಲೆ ಕಲ್ಲು ಜೋಡಿಸಿದ್ದಾರೆ?
ಹಿಂಗೆ ಕಲ್ಲು ಒಂದ್ರ ಮೇಲೆ ಒಂದು ಯಾಕೆ ಜೋಡಿಸ್ತಾರೆ ಅಂದ್ರೆ, ಮನೆ ಕಟ್ಟಕ್ಕೆ ಏನನ್ನ ಆಗ್ಲಿಲ್ಲ, ಏನ್ ತೊಂದ್ರೆ ಏನನ್ನ ಆಯ್ತು ಅಂದ್ರೆ ಇಲ್ಲಿ ಬಂದು ಈ ತರ ಕಲ್ಲು ಜೋಡಿಸಿದ್ರೆ ಅದು ಬೇಗ ಫಿನಿಶ್ ಆಗುತ್ತೆ ಮನೆ ವರ್ಕ್ ಎಲ್ಲ.
ಹ್ಞೂ ಹೌದಾ?
ಈ ತರ ಒಂದು ಮೂಢನಂಬಿಕೆ ಇದೆ, ಅದ್ ನಿಜಾನ ಸುಳ್ಳ ಗೊತ್ತಿಲ್ಲ.
ಹಾಂ, ಇವಾಗ ನೀವೇನಾದ್ರು ಜೋಡಿಸ್ತೀರಾ? ನೀವು ಮನೆ ಕಟ್ಟಬೇಕು ಅಂದ್ಕೊಂಡಿದ್ದೀರಾ?
ಜೋಡ್ಸ ನಾವು ಒಂದ್ಸತಿ ಟ್ರೈ ಮಾಡೋಣ.
ಹಾಂ
ಕಲ್ಲು ಜೋಡಿಸಿದ್ಮೇಲೆ ನಮ್ಗೆ ತೋರಿಸ್ತೀವಿ.
ಹಾಂ ಅಂಬಾನಿ ಮನೆ ಎಷ್ಟು ಫ್ಲೋರ್ ಆಯ್ತಾ ಗೂಗಲ್ ಸರ್ಚ್ ಮಾಡ್ರಿ, ಅದಕ್ಕಿಂತ ಮೇಲೆ ಒಂದು ನಾವು ಕಟ್ಟೋಣ.
22.
22ನಾ? ನಾವು 23 ಜೋಡ್ಸೋಣ ಆಯಿತಾ? ನೋಡಿ ಇಲ್ಲಿ ಯಾವ ಥರ ಜೋಡಿಸಿದ್ದಾರೆ. ಆಲ್ಮೋಸ್ಟ್ ಇಲ್ಲಿರೋ ಕೋಟೆನೆಲ್ಲ ಈ ಕಲ್ಗಳು ಜೋಡ್ಸೋಕೆ ಕಿತ್ತಾಕಿರ್ತಾರೆ ಬೇಕಾದ್ರೆ ಇವರೆಲ್ಲ. ನೋಡಿ ಈ ಕೋಟೆದು ಇವಾಗ ಉಳ್ದಿರೋ ಅವಶೇಷ ಬರೀ ಇಷ್ಟೇ ಅಷ್ಟೇ. ನಾವು ಈ ಥರ ಸಿಟಿ ಒಳಗಡೆ ಎಲ್ಲ ಮನೆ ಕಟ್ಟಬಾರ್ದು, ನಾವು ಹೊರಗಡೆ ಮನೆ ಕಟ್ಟಬೇಕು. ಸೊ ಹೊರಗಡೆ ಜೋಡ್ಸೋಣ.
ಮನು, ಟಾಪಲ್ಲಿ ಪೆಂಟ್ ಹೌಸ್ ನನಗೆ.
ಓಕೆ.
ಅಲ್ಲಿ ಅಲ್ಲಿ ಹೋಗೋಣ, ಅಲ್ಲಿ ಇಲ್ಲಿ ಬೇಡ, ಇಲ್ಲಿ
ಹಾಂ, ನಾವು ಒಂದು ಫ್ಲೋರು.
ಏ ನಂದಲಿ, ಏ ನಿನ್ ಸಪ್ರೇಟ್ ಇಡಲಿ.
ಏ ಬೇಡ, ಎಲ್ಲಾರ್ದು ಒಂದೇ.
ನಿಂದು ನಂದು ಅಂತ ಏನಿಲ್ಲ ಮನು.
ಹ್ಞೂ ಸರಿ, ಎಲ್ಲರೂ ಎತ್ಕೊಂಬರಂ ಬರ್ರಿ.
ಹಾಂ ಹಾಂ
ದೊಡ್ಡದು ಒಟ್ನಲ್ಲಿ ದೊಡ್ಡದಿರ್ಬೇಕು.
ಹ್ಞೂ,
ಹಾಂ, ನಿಂದು ನಮ್ದು ಅಂತ ಏನಿಲ್ಲ, ಎಲ್ಲ ನಮ್ದು. ಬೆಟ್ಟದಿಂದ ಒಂದು ಸ್ವಲ್ಪ ರಿಸ್ಕ್ ತಗೊಂಡು ಈ ಕಡೆ ಬಂದರೆ ನೋಡಿ ಇಲ್ಲೆಲ್ಲ ಯಾವ ಥರ ಇದೆ ಬಂಡೆ. ಈ ಸೈಡ್ ನೋಡಿ, ಆಲ್ಮೋಸ್ಟ್ ಎಲ್ಲ ಇದೆಲ್ಲ ಒಂದೇ ಬಂಡೆ ಥರ ಫುಲ್ಲು ಚೆನ್ನಾಗಿದೆ. ಸುತ್ತನೂ ಅಷ್ಟೇ ವ್ಯೂ ಪಾಯಿಂಟ್ ನೋಡಿ ಎಲ್ಲ ಯಾವ ಥರ ಇದೆ. ಒಳ್ಳೆ ಫೋಟೋ ಶೂಟ್ಗಾಗಲಿ, ಒಳ್ಳೆ ವಿಡಿಯೋ ಮಾಡೋಕ್ಕೆ, ಒಳ್ಳೆ ಫೋಟೋ ಶೂಟಿಗೆ ಪ್ಲೇಸ್ ಮಾತ್ರ ತುಂಬ ಚೆನ್ನಾಗೈತೆ.
ಒಳ್ಳೆ ಮೂವಿ ಮಾತ್ರ ಒಳ್ಳೆ ಮಸ್ತ್ ವಿಡಿಯೋ
ಅಂದರೆ ಒಂದು ಸ್ವಲ್ಪ ಚಿಕ್ಕದಾಗಿ ರಿಸ್ಕ್ ತಗೊಂಡು ಬರ್ಬೇಕಷ್ಟೇ. ಇನ್ನೊಂದೇನು ಅಂದರೆ ಇವಾಗ ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಕೊಂಡು ಬನ್ನಿ ಬರೋರು. ನಾವು ಇವತ್ತು ಯಾರೂ ಇಲ್ಲ ಅಂತ ಬಂದ್ಬಿಟ್ಟಿದ್ದೀವಿ, ಬಟ್ ನೀವು ಆ ತಪ್ಪು ಮಾಡೋಕೆ ಹೋಗಬೇಡಿ. ಪರ್ ಪರ್ಸನ್ 250 ಏನೋ ಆಗುತ್ತೆ.
ನೋಡ್ರಿ.
ವಿತ್ ಗೈಡ್ ಸಮೇತ ಬರ್ತಾರೆ ಫಾರೆಸ್ಟ್ ಆಫೀಸ್ ಕಡೆಯಿಂದ ಬಂದು ಅವರೆಲ್ಲ ಸೇಫಾಗಿ ಕರ್ಕೊಂಡು ಸೇಫಾಗಿ ಬಿಡ್ತಾರೆ. ಒಬ್ಬೊಬ್ಬರೇ ಬರೋಂಗಿದ್ರೆ ಆ ಥರ ಫಾರೆಸ್ಟ್ ಗೈಡ್ ಜೊತೆ ಬನ್ನಿ. ಏನೋ 250 ಆಗುತ್ತೆ ಅಷ್ಟೇ. ಅರಣ್ಯ ವಿಹಾರದಲ್ಲಿ ಟಿಕೆಟ್ ಬುಕ್ ಮಾಡ್ಕೊಳ್ಳಿ. ಇವಾಗ ಬನ್ನಿ ಆ ಕಡೆ ಬಂಡೆ ಮೇಲೆ ಹೋಗೋಣ. ಆ ಸೈಡ್ ವ್ಯೂ ಪಾಯಿಂಟ್ ಏನಿದೆ ನೋಡೋಣ ಬನ್ನಿ. ಇಲ್ಲಿ ಕೋಟೆ ಥರ ಚಿಕ್ಕದಾಗಿ ಕಾಣಿಸ್ತಾ ಇದೀರಾ, ಅದನ್ನ ಕೋಟೆ ಕಟ್ಸಿರೋದು ಯಾರಪ್ಪ ಅಂದ್ರೆ ಪುರಂದರಯ್ಯ ಅಂತ ಒಬ್ರು ರಾಜ ಇದ್ರು. ಬಟ್ ಎಕ್ಸಾಕ್ಟ್ ನೇಮ್ ಅದ ಏನೋ ಅಂತ ಗೊತ್ತಿಲ್ಲ. ಬಟ್ ಅವರು ಆ ಕೋಟೆನ ಕಟ್ಸಿರೋದು. ಬಟ್ ಆದ್ರೆ ಇವಾಗೆಲ್ಲ ಬಿದೋಗ್ಬಿಟ್ಟಿದೆ, ಹಳುಳಿದ ಅವಶೇಷಗಳು ಅಷ್ಟೇ ಅವೆಲ್ಲ. ಆ ಕೋಟೆನ ಕಾಪಾಡ್ಕೋಬೇಕಿತ್ತು, ಬಟ್ ಆದ್ರೆ ಆಗಿಲ್ಲ. ಮತ್ತೆ ಕೋಟೆ ಐತೆ ಅಂತ. ಬಟ್ ಆದ್ರೆ ಬೇರೆ ಕಡೆ ಇನ್ನೆಲ್ಲೋ ಕಾಣಿಸಲ್ಲ, ಎಲ್ಲ ಹುಲ್ಲೆಲ್ಲ ಬೆಳ್ಕೊಬಿಟ್ಟಿದೆ, ಎಲ್ಲ ನೆಲ ಸಮ ಆಗ್ಬಿಟ್ಟಿದೆ ಕೋಟೆ. ನೋಡಿ ಇಲ್ಲಿ ಇದೆಯಲ್ಲ, ಇದೆಲ್ಲ ಅಡುಗೆ ಮಾಡ್ಕೊಳಕ್ಕೆ ಇದು ರುಬ್ಬಗುಂಡ್ ಥರ ಆಲ್ಮೋಸ್ಟ್ ಇಲ್ಲೆಲ್ಲ ವಾಸ ಆಗಿದ್ರು ಆಗಿನ ಕಾಲದಲ್ಲಿ. ಈ ಥರ ಎಲ್ಲ ಕಡೆನೂ ನೋಡಕ್ ಸಿಗುತ್ತೆ. ಈಗಲೂ ಸ್ವಲ್ಪ ನೀರಿದಾವೆ, ನೋಡೋಣ ಬನ್ನಿ. ಮಳೆಗಾಲದಲ್ಲಿ ಬಂದರೆ ಆಲ್ಮೋಸ್ಟ್ ಅಲ್ಲಿ ಇದೆಲ್ಲ ತುಂಬಿರುತ್ತೆ. ಬಟ್ ಇವಾಗ ಒಂದು ಸ್ವಲ್ಪ ಮಳೆ ಇಲ್ದಿರೋದ್ರಿಂದ ನೀರಿದ್ದಾವೆ. ಇನ್ನೊಂದು ಸ್ವಲ್ಪ ದಿನ ಬೇಸಿಗೆ ಬಂತು ಅಂದರೆ ಇವು ಸಹ ಇರಲ್ಲ.
ಬಂದ ಮಾತ್ರ ಹಿಂದೆ ಹಿಂದೆ ಬರ್ತಿದ್ರು, ಇವಾಗ ಓಡಿ ಓಡಿ ಹೋಗ್ತಾ ಇದಾರೆ.
ಹಾಂ ಅಣ್ಣ, ನಾವು ಬರ್ತೇವಿರಣ್ಣ. ಆ ಗುಹೆ ಅಂತೂ ತೋರ್ಸಕ್ಕಾಗಿಲ್ಲ, ಸೊ ಈ ಗುಹೆ ತೋರಿಸ್ತಾ ಇದ್ದೀನಿ ನೋಡ್ಕೊಳ್ಳಿ. ಏ, ಇದು ಗುಹೆ ಥರನೇ ಐತಲ್ಲ.
ಅಲ್ಲಿ ಎಲ್ಲಿ ಗುಹೆ, ಅಲ್ಲಿ ಅಲ್ಲಿ
ಓ, ಅಲ್ಲಿ
ಹಿಂಗೆ ಹೋಗೋಣ.
ದಾರಿ ಹೆಂಗೈತ ಹಂಗೆ ಹೋಗ್ಬೇಕು.
ಎಲ್ಲಿ
ಏ ಆಯ್ತು ದಾರಿ.
ನಡಿ,
ಆಯ್ತು ತೋರೋಣ, ನೀವು ಮೊದಲೇ ಎಕ್ಸ್ಪರ್ಟು.
ಎಕ್ಸ್ಪ್ಲೋರ್ ಮಾಡಕ್ ಬರ್ತಾ ಇಲ್ವ
ಬಿರುಕು ಗಂಡಲ್ಲಿ ತುರುಕು ಎಂದ
ನಡಿಯ.
ಹಾಂ,
ಆ ಕಡೆನ ಈ ಕಡೆನ ಎರಡು ದಾರಿ ಹಂಗೂ ಐತರಿ.
ಹೌದಾ?
ಹಿಂಗಿಲ್ಲ,
ಎಲ್ಲಿಗೆ ಹೋಗ್ತಾವ?
ಇಲ್ಲಿಲ್ಲ ದಾರಿ ಇಲ್ವಾ?
ಹಿಡ್ಕ ಇದನ್ನ ಇಳಿಯ ನೋಡ್ತೀನಿ, ಆಗುತ್ತೆ ಹಂಗ. ಹುಷಾರು.
ಹೋಗ್ತಾ ಇದ್ದಾನೆ ನಮ್ಮ ಹುಡುಗ, ಹೋಗ್ತಾ ಇದ್ದಾನೆ ನೋಡ್ರಿ. ಪ್ಲೇಸ್ ಮಾತ್ರ ಒಳ್ಳೆ ಬೆಟ್ಟಗಳ ಥರ ನೋಡ್ರಿ, ಈ ಥರ ಯಾವ ಥರ ಇದೆ, ಯಾವ ಥರ ಇದೆ,
ಎಕ್ಸ್ಪ್ಲೋರ್,
ಓ, ಕಾಣಿಸ್ತಾ ಇದೀನಾ?
ಖಂಡಿತ ಕಾಣಿಸ್ತಾ ಇದೆ.
Explore the world.
ಹೋಗಾಗುತ್ತಾ
ಇದೇ ಸಿದ್ದರ ಬೆಟ್ಟದ ಗುಹೆ. ಇಲ್ಲೆಲ್ಲ ಮುನಿಗಳು ಕುತ್ಕೊಂಡು ಧ್ಯಾನ ಮಾಡ್ತಾ ಇದ್ರಂತೆ.
ನಡಿ ಅಲ್ಲಿಗೆ.
ನಾವು ಒಂದ್ ಸ್ವಲ್ಪ ಧ್ಯಾನ ಮಾಡೋಣ.
ಇವಾಗ ಇಲ್ಲೊಬ್ಬ ಧ್ಯಾನ ಮಾಡ್ತಾನೆ.
ದಾರಿ ಇಲ್ವೋ?
ಆಯ್ತಾನ? ದಾರಿ ಇಲ್ವಾ?
Go back.
ನಾನು ಹೇಳಿದೆ
ಮುಂದೆ ದಾರಿಗಳು ಇಲ್ಲ, ದಾರಿ ಇಲ್ಲದ ಕಾರಣ. ಓ, ಇವಾಗ ಬಂಡೆ ಹೆಂಗ್ಲ ಹತ್ತದು,
ಬರ್ಬೇಕು ಬರ್ಬೇಕು.
ಇಳಿಯೋದೇನೋ ಇಳಿದ್ಬಿಟ್ಟೆ.
ಸೊಂದೆಗೆ ಹೋಗ್ತಾನೆ. ಸೊಂದೆ ಸಿಗಾಕ ಬಿಟ್ರೆ ತುಂಬ ತುಂಬ ಕಷ್ಟ ಆಗುತ್ತೆ ಆಮೇಲೆ.
ಹಂಗೆ ಇದು ಕತ್ತ ಹಂಗೆ ಕುತ್ಕೊಂಡು
ನೋಡ್ರಿ, ಇಂಥ ಸಾಹಸನೆಲ್ಲ ಬೇಕಿತ್ತ? ಖಂಡಿತ ಬೇಕಿತ್ತು.
ಈ ತರ ಸಾಹಸ ಮಾಡ್ಬೇಕು.
ಮಾಡ್ಬೇಕಲ್ಲ ಈ ಜೀವನದಲ್ಲಿ ಏನ್ ಶಂಟ ಇಲ್ಲ.
ಜೀವನದಲ್ಲಿ ಒಬ್ಬೊಬ್ಬನೇ ಬರ್ಬೇಕಂದ್ರೆ ಈ ಥರ ಒಬ್ಬಂಟಿಯಾಗಿ ಬರಬೇಕು.
ಏಯ್, ಜೀವನದಲ್ಲಿ ಮೇಲೆ ಬರ್ಬೇಕು ಅಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಬಟ್ ಆದ್ರೂ ಮೇಲೆ ಅಂತೂ ಬಂದೇ ಬರ್ತೀವಿ.
ಈ ಥರ ಯಾರು ಸಹ ಇಲ್ಲದೆ ಬರಬೇಕು ಒಬ್ಬಂಟಿಯಾಗಿ.
ಎಕ್ಸ್ಪ್ಲೋರ್.
This is
ಅವನ್ ಮಾತು ಕೇಳ್ಕೊಂಡು ಎಲ್ಲೆಲ್ಲ ಬಂದ್ಬಿಟ್ವಿ.
ಚಲ್.
ನನ್ನ ಹಿಂಗೆ ಕಡ್ಡಿ ಹಿಡ್ಕೊಂಡು ಹಿಂಗೆ ಬರ್ರಿ, ನನ್ನ ಹಿಂದೆ ನಾನು ಕರ್ಕೊಂಡಿದ್ದೀನಿ.
ಹಾ ಹಾ,
ಯಾಕಂದರೆ ಅವನು ದೊಡ್ಡ ಒಂದು ಕಡ್ಡಿ ಅದಕ್ಕೆ.
ಏಯ್,
ನೋಡು ನೋಡು, ಈಗ ಇಂಥ ಪ್ಲೇಸ್ಗಳು ಸಿಗಾಕ ಬಿಟ್ರೆ ಹಿಂಗೆ.
ಹಿಂಗಿಂದ ನಾವು ಬಂದಿಲ್ಲ,
ಹಾಂ,
ನೀವೇನೋ ಸಣ್ಣ ಇದ್ದೀರಾ,
ದಾರಿ ಇಲ್ಲ ಇಲ್ಲಿ, ದಾರಿ ಇಲ್ಲ, ದಾರಿ ಇಲ್ಲ ಅಲ್ಲಿ ದಾರಿ
ಹೇ ನಡಿ, ಆಗುತ್ತೆ ಆಗುತ್ತೆ ನಡೆ. ಇನ್ ಬಾರ ಇಲ್ಲಿ ತೋರಿಸಿ, ಯಾರು ಇಲ್ಲ ಅಂದಿರ್ ಬಾರ ಇಲ್ಲಿ. ಹಿಂಗೆ ಹೋಗ್ಬೋದು ಬಾರ ಈಗ. ಅಬ್ಬಾ, ಇದು ಬಂದು ಚುಚ್ಬಿಡ್ತು ಗಾಯ್ಸ್. ಇದು ಚುಚ್ಬಿಡ್ತು ನನಗೆ.
ನಾವು ಬಂದಿರೋದೇ ಎಕ್ಸ್ಪ್ಲೋರ್ ಮಾಡಕ್ಕೆ. ಕಾಣಿಸ್ತಾ ಇದೀನ?
ಖಂಡಿತ ಕಾಣಿಸ್ತು ನೋಡ್ರಿ. ನಮ್ಮ ಹುಡ್ಗ ಎಷ್ಟು ಹೆಲ್ಪ್ಫುಲ್ ಮಾಡ್ತಾ ಇದ್ದಾರೆ, ಸಹಾಯ ಮಾಡ್ತಾ ಇದ್ದಾರೆ ನಮಗೆ. ಫ್ರೆಂಡ್ಸ್ಗೆ
ಲೇ, ಯಾವ ಪೊದೆ ಒಳಗೆಲ್ಲ ತೋರಿಸ್ತಾ ಇದೆಯಲ್ಲ.
ಎಕ್ಸ್ಪ್ಲೋರ್ ಮಾಡೋದೇನು ಸುಮ್ಮನೆನಾ? ಆಗಲ್ಲ ಅನ್ನೋದನ್ನೆಲ್ಲ ಸಾಹಸ ಮಾಡಬೇಕು.
ಆಯ್ತಾ ಇಲ್ವಾ? ಮತ್ತೆ ಹತ್ತಕ್ಕಾಗಲ್ಲ ಕಣ್ಣ ಇಲ್ಲಿ,
ನಿಮ್ಗಳು
ಬಾರ ಹೋಗ್ಬೋದು ಬಾರ ಇಲ್ಲಿ.
ಸವಾಸ ಮಾಡೈತು.
ಮತ್ತೆ ಹಿಂಗಿಂದ ಹತ್ತಕ್ಕಾಗಲ್ಲ.
ಬಾಪಿ, ನಾವು ಕರ್ಕೊಂಡೋಗ್ತೀವಿ. ಇಲ್ವೇನಾ?
ನೋಡ್ರಿ ನೋಡ್ರಿ, ಇಲ್ಲೆಲ್ಗೋ ತೋರ್ತಾವ ಹುಡುಗ.
ಎಲ್ಲ ನಮ್ಮ ಮನೆ ನೋಡೋರೆ ಅಂದ್ರೆ
ಮುಳ್ಳೆಗೆಲ್ಲ ತೋರ್ತಾ ನೋಡ್ರಿ ಗಾಯಿ. ನೋಡಿ ಫ್ರೆಂಡ್ಸ್,
ಯಾವ್ದೋ ಪದೇ ಬಂದು ಆಚೆಗೆ ಹೋಗ್ತಿರೋ ಕಳ್ಳ ಇದ್ದಂಗಿದೆ.
ಈಗ ಹಿಂಗಾಸಿ ಹೋಗ್ಬೇಕು ಹಾಕೋಣ ಹಿಂಗಾಸಿ.
ಓ
ಇಲ್ಲಿ ಹಿಂಗ ಹೋಗ್ಬೋದು. ಇಲ್ಲಿ ಇದೈತೆ ಬೇಲಿ.
ಏನೈತೆ ಹಿಂಗ ಬಾ, ನಾನು ದಾರಿ ಮಾಡ್ತೀನಿ ಬಾ. ಇಲ್ಲಿ ಹಿಡ್ಕೊ, ಫೋನ್ ಹಿಡ್ಕೊ, ಕಡ್ಡಿ ಕೊಡಿ. ಯಾಕಂದ್ರೆ ಇಂಥದ್ರಾಗೆಲ್ಲ ಎಕ್ಸ್ಪೀರಿಯನ್ಸ್ ಐತೆ ನನಗೆ. ಮೀನ್ಸ್ ತಪ್ಪಾಗಿ ತಿಳ್ಕೊಬೇಡಿ, ಅಂದರೆ ಮನೆ ಹತ್ರ ಎಲ್ಲ ಕ್ಲೀನ್ ಮಾಡಿ. ಸೊ ಆ ಥರ
ಇಲ್ಲ ಇಲ್ಲ, ನಮ್ಮವ್ರು ಯಾರು ತಪ್ಪ ತಿಳ್ಕೊಳಲ್ಲ.
ದೂರ ಇರಿ. ಓಹೋ,
ಹೇಳ್ದೆ
ನಿಮಗೆ ಇನ್ನೊಂದು ಬೆಸ್ಟು ಅಡ್ವೈಸ್ ಕೊಡ್ತೀನಿ ನೋಡಿ, ಬರೋಂಗಿದ್ರೆ ಒಬ್ರೊಬ್ರೇ ಬಂದ್ಬಿಡ್ರಿ. ಈ ಥರ ಎಲ್ಲ ಬಂದ್ರೆ ಈ ಥರ ಎಲ್ಲ ಮಾಡ್ಬೇಕಾಗ್ತತೆ.
ಏನಿಲ್ಲ, ಫ್ರೆಂಡ್ಸ್ ಜೊತೆ ಬಂದರೆ ಎಂಜಾಯ್ಮೆಂಟ್ ಇರುತ್ತೆ, ಥ್ರಿಲ್ ಇರುತ್ತೆ. ಹಿಂಗೆಲ್ಲ ಒಬ್ಬನೇ ಬಂದ್ಬಿಟ್ರೆ ಈ ಥರ ಒಬ್ಬನೇ ಇದು ಮಾಡ್ಕೊಂಡ್ಬಿಟ್ಟು ಶಿಸ್ತಾಗಿ ಬಂದಿ ರೂಟಾಗಿ ಬಂದ್ಬಿಡ್ತೀರ. ಬಟ್ ಈ ಥರ ಎಂಜಾಯ್ಮೆಂಟ್ ಎಲ್ಲೂ ಸಿಗಲ್ಲ.
ನೋಡಿ, ಇವಾಗ ನಾವು ಹೋಗೋಕ್ಕೋಸ್ಕರ ಒಂದ್ ಗಿಡನೇ ಹಾಳು ಮಾಡ್ದಂಗಾಯ್ತು.
ಗಿಡನಲ್ಲ, ದಾರಿ ಮಾಡ್ತಾ ಇದೀವಿ ನೋಡಿ ಫ್ರೆಂಡ್ಸ್. ನಮ್ಮ ಹುಡುಗರು ಎಷ್ಟು ಹೆಲ್ಪ್ಫುಲ್ ಮಾಡ್ತಾ ಇದೀನಿ. ಬನ್ನಿ ಗೈಸ್,
ಅದಕ್ಕೆ ಫಾರೆಸ್ಟ್ ಆಫೀಸ್ ಅವ್ರು ಬಿಡಲ್ಲ, ಹಿಂಗೆಲ್ಲ ಹಿಂಗೆಲ್ಲ ಮಾಡ್ತೀರಾ ನೀವು ಅಂತ.
ಬನ್ನಿ ಬನ್ನಿ ಬನ್ನಿ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ನಿಧಾನವೇ ನೋಡಿ, ಇದು ಎಷ್ಟು ಚೆನ್ನಾಗೈತೆ ದಾರಿ.
ಪ್ರಧಾನ ನೋಡಿ,
ಅಲ್ಲ ಹಿಂಗ್ ಇಳ್ಕೊಂಡ್ ಬರ್ಬೋದಿತ್ತು.
ಹಿಂಗಾಸಿ ಎಲ್ಲರೂ ಓಡಾಡ್ತಾರೆ. ಬಟ್ ಹಿಂಗಾಸಿ ಯಾರು ಓಡಾಡ್ತಾರ? ನಮ್ಮ ಮನೆ ನೋಡ್ರಿ, ಎಷ್ಟು ಎಷ್ಟು ಕಷ್ಟ ಬೀಳ್ತಾ ಇದೆ ನೋಡ್ರಿ, ನಮ್ಮ ಮನೆ ನೋಡ್ರಿ.
ಅವನೇ ಮೊದ್ಲೇ ಸ್ಟಾರ್ಟ್ ಮಾಡ್ದ ಅವನೇ, ಇದೆಲ್ಲ ಆಗಿದ್ದು ಅವನಿಂದಾನೆ.
ಸೊ
ನಾನ್ ತೋರಿಸ್ತೀನಿ, ನಾನ್ ದಾರಿ ತೋರಿಸ್ತೀನಿ ಅಂತ ಹೋದ ಮುಂದೆ.
ನಾವು ದಾರಿ ಹುಡ್ಕೊಂಡ್ ಹೋದ್ವಿ, ದಾರಿ ಸಿಗ್ಲಿಲ್ಲ, ದಾರಿ ಮಾಡ್ಕೊಂಡ್ ಬಂದ್ವಿ.
ಅಷ್ಟೇ ಅಷ್ಟೇ.
ಇಂಥವು ಸಾಹಸ ಮಾಡ್ಬೇಕು.
ಹ್ಮ್ ನೋಡ್ರಿ, ಸಾಹಸ ಬೇರೆ ಮಾಡ್ತಾವ್ರೆ.
ಏನಕ್ಕೆ ಬೇರೆ ಎತ್ತೇಸವ್ರಪ್ಪ ಸ್ವಾಮಿ. ನೋಡ್ರಿ, ಇದು ಕುಚಿಕ್ಕ ದೋಸ್ತ ಅಂದ್ರೆ ಏನನ್ ಮಗ ಏನೋ ಕೈದಾನೆ ಎತ್ಕೊಳ ಅಂದ್ರೆ ಅಲ್ತಾನೆ.
ಮನೆ ನಾನ್ ಎಳಿಯೋದೇ ದೊಡ್ಡದು ನಡೆಯಲಿ.
ಏ ಮಚ್ಚ ಇಡ್ಸ್ ಮಚ್ಚ, ಸಾಕು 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 ಬಿಡ್ಸಾ. ಅಯ್ಯೋ ಸಾಕು ಸಾಕು ಸ್ವಾಮಿ.
ಕಿತ್ಕೊಂತಾರೆ ಎತ್ತಿಡಲಿ
ಓ, ನಮ್ಮ ಹುಡುಗರೆಲ್ಲ ಇಲ್ಲೇ ಅವ್ರೆ.
ಏನ್ ಪರವಾಗಿಲ್ಲ, ಏನ್ ಪರವಾಗಿಲ್ಲ, ಕಿತ್ಕೊಂಡ್ರೆ ಕೊಟ್ಬಿಡ್ತೀನಿ.
ಕಿತ್ಕಂತ ಊಟ.
ಬೇಕಾ ಬೇಕಾ ನೀರು ಬೇಕಾ? ನೋಡ್ರಿ, ಇದೇನೋ ಮಾಡ್ತಾ ಇತ್ತು ನೋಡ್ರಿ ಇಲ್ಲಿ.
ಓ, ಇದು ಸೇಮ್ ಅರುಣನ್ ತರಾನೇ ಐತಿ ಇದು ನೋಡ.
ಅದು ಸೇಮ್ ದರ್ಶಿ ಥರ ಇದೆ.
ಇಲ್ಲ ಇಲ್ಲ ಇಲ್ಲ
ಅಲ್ಲಿ ಮೇಲೆ ಹತ್ತೈತೆ ನೋಡಿ, ಸೇಮ್ ನೀನ್ ತರಾನೇ.
ಎಲ್ಲ ಅಣ್ಣ, ನಮ್ ಪುಟ್ಟೊಂದು ದೊಡ್ಡ ಮನ್ಸು ಪಾಪ, ಕೋತಿಗೋಸ್ಕರ ಬಾಟ್ಲುನೇ ಕೊಟ್ಬಿಟ್ಟ.
ಪಾಪ ನೀರು ಕುಡೀರಿ. ನೋಡ್ರಿ, ನೀರು ಎಲ್ಲೂ ಇಲ್ಲ.
ಹಾಂ,
ಇಲ್ಲೆಲ್ಲಾದ್ರೂ ಯಾರಾದ್ರೂ ಸಹಾಯ ಮಾಡೋರಿದ್ರೆ ಸ್ವಲ್ಪ ಹೆಲ್ಪ್ಫುಲ್ ಆಗೋ ಥರ ಮಾಡ್ರಿ.
ನೋಡಿ ಇಲ್ಲಿ, ನೋಡಿ ಇಲ್ಲಿ ಕೆಳಗೆ ಚೆಲ್ಲಿರೋದು ಕುಡಿತೈತೆ.
ನೀವು ಸಹಾಯ ಮಾಡೋದೇನ್ ಬೇಡ, ನೀವು ತಗೊಂಬಂದಿದ್ದೀರಾ ಅಂದ್ರೆ ಅದೇ ಕಿತ್ಕೊಂತತೆ.
ನೋಡಿ, ಅದಕ್ಕೆ ಹೇಳೋದು don't waste your water.
Full Siddara Bettaನೆಲ್ಲ explore ಮಾಡಿದ್ದಾಯ್ತು. Explore ಮಾಡೋದಕ್ಕಿಂತ ಇನ್ನು ಮಕ್ಳ ಜೊತೆ
ಆಟ ಆಡಿದ್ದೇ ಜಾಸ್ತಿ.
ಅಷ್ಟೇ. ನಾವು ನೋಡಬೇಕು ಅಂತ ಅಂದ್ಕೊಂಡಿದ್ದೇ ಒಂದು, ಬಟ್ ಅಲ್ಲ ಅದೆಲ್ಲ ಆಗಲಿಲ್ಲ. ಬಟ್ ಬೇರೆದನ್ನೇ ಎಲ್ಲ ಎಕ್ಸ್ಪ್ಲೋರ್ ಮಾಡ್ಕೊಂಬಂದಿದ್ದೀವಿ. ಮುಗೀತು, ಇವಾಗ ರಿಟರ್ನ್ ಹೋಗ್ಬೇಕು tumkur ಗೆ.
ಏನಂದ್ರೆ ಒಂದು ಅದು ಗುಹೆ ಒಳಗೆ ಬಿಟ್ಟಿದ್ರೆ ಚೆನ್ನಾಗಿರೋದು, ಬಟ್ ಬಿಡ್ಲಿಲ್ಲ ಅಷ್ಟೆ.
ಗುಹೆ ಒಳಗಡೆ ಹೋಗ್ಬೇಕು ಅಂದರೆ ಆನ್ಲೈನಲ್ಲಿ ನೀವು ಟಿಕೆಟ್ ಬುಕ್ ಮಾಡ್ಕೊಂಡಿರ್ಬೇಕು. ಅರಣ್ಯ ವಿಹಾರ ವೆಬ್ಸೈಟಲ್ಲಿ ಹೋಗಿ ಇದು ಮಾಡ್ಕೊಳ್ಳಿ. ಅದು ವಿಡಿಯೋ, ಅದು ಟಿಕೆಟ್ ಯಾವ ಥರ ಇದು ಮಾಡ್ಬೇಕಂತ ಸಹ ಹಾಕಿರ್ತೀನಿ, ನೋಡ್ಕೊಳ್ಳಿ ಆ ಥರ. ಇಲ್ಲಿ Siddara Betta ಇಂದ ಇಳಿದ್ಮೇಲೆ ಇಲ್ಲಿ ಊಟ ಸಹ ಕೊಡ್ತಾರೆ, ಅನ್ನದಾಸೋಹ ಸಹ ಇರುತ್ತೆ ಇಲ್ಲಿ. ನೀವೇನಾದ್ರು ಬಂದಾಗ ಇರುತ್ತೋ ಇಲ್ವೋ ಅಂತ ನೋಡ್ಕೊಂಡು ಇಲ್ಲಿ ಅನ್ನದಾಸೋಹ ಸಹ ಇರುತ್ತೆ, ಆರಾಮಾಗಿ ಊಟ ತಿನ್ಕೊಂಡು ಹೋಗ್ಬೋದು ಇಲ್ಲಿಂದನೇ. ದಾಸೋಹದಲ್ಲಿ ಊಟ ಎಲ್ಲ ಮುಗೀತು, ಊಟ ಚೆನ್ನಾಗಿತ್ತು. ನೀವು ಪ್ರತಿದಿನನೂ ಊಟ ಇದ್ದೇ ಇರುತ್ತಂತೆ. ಯಾರಾದರೂ ಭಕ್ತರು ಬರಲಿ ಬರಲಿಲ್ಲ ಅಂದ್ರೂ ಡೈಲಿ ಊಟ ಅಡುಗೆ ಮಾಡ್ತಾ ಇರ್ತಾರಂತೆ. ನೀವು ಬಂದಾಗ ಒಂದ್ಸತಿ ಊಟ ತಿನ್ಕೊಂಡು ಹೋಗಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಊಟ ಚೆನ್ನಾಗಿತ್ತು, ಊಟ ಚೆನ್ನಾಗಿತ್ತು.
ಊಟ ಮಾತ್ರ ಚೆನ್ನಾಗಿತ್ತು.
ಎಲ್ರಿಗೂ ಬಾಯ್, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.
ನಮ್ಮ ಹಾಸ್ಟ್ಲಾಗ ಏನಾದ್ರು ಈ ಥರ ಮಾಡಿಬಿಟ್ರೆ.